ಇದು ನಮ್ಮ ವಿಧಾನಸಭೆಯ ಸಚಿವಾಲಯದ ಲೈಬ್ರರಿಯಲ್ಲಿರುವ ಸಂವಿಧಾನದ ಒಂದು ವಿಶೇಷ ಪ್ರತಿ. ಆಗಿನ ಕಾಲದಲ್ಲಿ ಪ್ರಿಂಟಿಂಗ್ ಇಲ್ಲದ ಸಮಯದಲ್ಲಿ ಕೈಯಲ್ಲಿ ಬರೆದಿರುವ ಪ್ರತಿ.
ನಂದನ್, ಆಕ್ಚುಲಿ ನಿಮ್ಗೊಂದು ವಿಷಯ ಗೊತ್ತಾ?
ಏನು?
ಸಂವಿಧಾನದ ಕೊಡುಗೆಯಲ್ಲಿ ನಮ್ಮ ಕನ್ನಡಿಗರು ಒಬ್ರಿದ್ದಾರೆ.
ನಮ್ಮ ಭಾರತದ ಸಂವಿಧಾನ ರಚಿಸಲು ನಮ್ಮ ಕರ್ನಾಟಕದವರ ಒಂದು ಬಹುಪಾಲು ಕೊಡುಗೆ ಇದೆ.
ಹೌದಾ?
ಇದನ್ನು ಸ್ವತಃ ಡಾಕ್ಟರ್ BR Ambedkar ಅವರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ.
ನಮ್ಮ ಸಂವಿಧಾನದ ಸಲಹೆಗಾರರು ಶ್ರೀಯುತ BN Rao, ನಮ್ಮ ಕನ್ನಡಿಗರಿಗೂ ಕೂಡ.
ನಮಸ್ತೆ ಕರ್ನಾಟಕ, ಎಲ್ಲರಿಗೂ ರಾಷ್ಟ್ರೀಯ ಸಂವಿಧಾನ ದಿವಸದ ಶುಭಾಶಯಗಳು. ಜಗತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅತ್ಯಂತ ಶ್ರೇಷ್ಠ ಗ್ರಂಥ ನಮ್ಮ Baba Saheb doctor BR Ambedkar ರವರು ಬರೆದಿರುವ ಸಂವಿಧಾನ. ಮನುಷ್ಯ ಚಿರಂಜೀವಿ ಆಗಲಾರ, ಆದರೆ ಆತನ ಚಿಂತನೆಗಳು ಶಾಶ್ವತವಾಗಿ ಉಳಿಯುತ್ತವೆ. ಇದು ಡಾಕ್ಟರ್ BR Ambedkar ರವರ ನುಡಿಮುತ್ತುಗಳು. ನವೆಂಬರ್ 26, 1949ರಲ್ಲಿ ನಮ್ಮ ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ ದಿನ. ಈ ಬಾರಿಯ 75ನೇ ರಾಷ್ಟ್ರೀಯ ಸಂವಿಧಾನ ದಿವಸಕ್ಕೆ ನಿಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ತಂದಿದ್ದೀವಿ.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಸ್ಪೆಷಲ್ ಎಪಿಸೋಡ್ಗೆ ಸ್ವಾಗತ. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನ್ಸ್ಕೊಳ್ಬೇಕಾಗಿರೋ ದಿನ. ಸೊ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋಗೆ ಸ್ವಾಗತ.
ನಂದನ್, ಆಕ್ಚುಲಿ ನಿಮ್ಗೊಂದು ವಿಷಯ ಗೊತ್ತಾ?
ಏನು?
ಸಂವಿಧಾನದ ಕೊಡುಗೆಯಲ್ಲಿ ನಮ್ಮ ಕನ್ನಡಿಗರು ಒಬ್ರಿದ್ದಾರೆ.
ಹೌದಾ?
ನಮ್ಮ ಭಾರತದ ಸಂವಿಧಾನ ರಚಿಸಲು ನಮ್ಮ ಕರ್ನಾಟಕದವರ ಒಂದು ಬಹುಪಾಲು ಕೊಡುಗೆ ಇದೆ. ಇದನ್ನು ಸ್ವತಃ ಡಾಕ್ಟರ್ BR Ambedkar ರವರು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ.
का नहीं है, इसका कुछ हिस्सा जाता है सर BN Rao को, जो कि हमारी इस सभा के संवैधानिक सलाहकार हैं, जिन्होंने ड्राफ्टिंग कमेटी के विचार करने के लिए संविधान का कच्चा मसौदा तैयार किया। इस श्रेय का कुछ हिस्सा उस ड्राफ्टिंग कमेटी के सदस्यों को भी जाना चाहिए।
ಈ ಬಾರಿಯ ವಿಶೇಷ ಎಪಿಸೋಡಿನಲ್ಲಿ ನಮ್ಮ ಜೊತೆ ಇದ್ದಾರೆ ಜ್ಞಾನಶೇಖರ್ ಸರ್.
ನಾನು ಜ್ಞಾನಶೇಖರ್, ಸಂಸದೀಯ ಮಾರ್ಗದರ್ಶಿ. ನಮ್ಮ ಹಿಂಭಾಗ ಇರತಕ್ಕಂಥ ವಿಧಾನಸೌಧಕ್ಕೆ ಗೈಡ್ ಹಾಗೆಯೂ ಕೆಲಸ ಮಾಡ್ತಾ ಇದ್ದೇನೆ. ಮಾನ್ಯ ಸಭಾಧ್ಯಕ್ಷರ ಕಚೇರಿಯಲ್ಲಿ ನಾನು ನಿರ್ವಹಿಸ್ತೀನಿ. ನಮಸ್ಕಾರ. ನಮ್ಮ ಸಂವಿಧಾನದ ಸಲಹೆಗಾರರು ಶ್ರೀಯುತ BN Rao, ನಮ್ಮ ಕನ್ನಡಿಗರಿಗೂ ಕೂಡ. ಸೌತ್ ಕೆನರಾಲ್ಲೇ ಅವರು ಹುಟ್ಟಿರ್ತಾರೆ. 26ನೇ ತಾರೀಕು ಫೆಬ್ರವರಿ 1887. ಅವರು ತನ್ನ ತಂದೆ ರಾಘವೇಂದ್ರ ರಾವ್ ಅಂತ ಹೇಳಿ, ತಾಯಿ ರಾಧಾಬಾಯಿ ರಾಘವೇಂದ್ರ ರಾವ್ ಅಂತ ಹೇಳಿ.
ತಮ್ಮ ವ್ಯಾಸಂಗವನ್ನು ಅಲ್ಲೇ ಮುಗಿಸ್ತಾರೆ. ಹೈಸ್ಕೂಲ್ ಕೆನರಾ ಹೈಸ್ಕೂಲಲ್ಲಿ ಮುಗಿಸ್ತಾರೆ. ತದನಂತರ ಟ್ರೆಟ್ನಿ ಕಾಲೇಜಿಗೆ ಬರ್ತಾರೆ, ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದ್ತಾರೆ ಚೆನ್ನೈಯಲ್ಲಿ. ತದನಂತರ ಅವರು ಮೊಟ್ಟ ಮೊದಲ ಬಾರಿಗೆ ಇಡೀ ನಮ್ಮ ರಾಷ್ಟ್ರವ್ಯಾಪ್ತಿ ಈ ಸಿವಿಲ್ ಸರ್ವಿಸ್ ಎಕ್ಸಾಮಲ್ಲಿ ಅವರು ಫಸ್ಟ್ ಟೈಮ್ ಅವರು ಉತ್ತೀರ್ಣರಾಗ್ತಾರೆ. ತದನಂತರ ಬಾಂಗ್ಲಾದ ಮುಖ್ಯ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾರೆ. ಹೀಗಾಗಿ ಕೆಲಸ ನಿರ್ವಹಿಸ್ತಾ ನಿರ್ವಹಿಸ್ತಾ ಅವ್ರಿಗೆ ಆದ ಒಂದು ಸ್ವಲ್ಪ ಸ್ವಲ್ಪ ದಿನಕ್ಕೆ ಅವರ ಸರ್ವೀಸಸ್ಸು ಸಂವಿಧಾನದ ಬಗ್ಗೆ ಆಗಲಿ ಅಥವಾ ಈ ಲಾ ಬಗ್ಗೆ ಆಗಲಿ ಹೆಚ್ಚು ತಿಳ್ಕೊಂಡಿರ್ತಾರೆ. ಸೈಮನ್ ಕಮಿಷನ್ ಕೆಲಸ ಮಾಡ್ತಾರೆ. ಸೈಮನ್ ಕಮಿಷನಿಂದ ನಮ್ಮ UK parliament ಅಲ್ಲೂ ಕೂಡ ಅವರು ಅದನ್ನು ಮಂಡಿಸ್ತಾರೆ. ತದನಂತರ ಈ ಎಲ್ಲ ಅನುಭವದ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರದ ಸಂವಿಧಾನದ ಸಭೆಗೆ ಸಂವಿಧಾನದ ಸಲಹೆಗಾರರಾಗಿ ಕೆಲಸ ಹಾಕ್ತಾರೆ. ಇದು ನನ್ನ ಕನ್ನಡಿಗನಾಗಿ, ಕರ್ನಾಟಕದವರಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಂವಿಧಾನದ ರಚನೆಯಲ್ಲಿ ಬಹಳ ಸಕ್ರಿಯವಾಗಿ ಅವರು ಪಾಲ್ಗೊಳ್ತಾರೆ. ಆವತ್ತಿನ ಸಂವಿಧಾನದ ಮುಖ್ಯಸ್ಥರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲ ರೀತಿಯಾದ ನೆರವನ್ನು ಕೊಟ್ಟು ಉತ್ಕೃಷ್ಟವಾಗಿರತಕ್ಕಂಥ ಸಂವಿಧಾನವನ್ನ ಅವರು ತಂದುಕೊಡ್ತಾರೆ. ಸಂವಿಧಾನದ ದಿನ ಬಹಳ ಪ್ರಮುಖವಾಗಿರತಕ್ಕಂಥ ದಿನ. ಆವತ್ತು ನಾವು BN ರಾವ್ನ ಸ್ಮರಿಸಬೇಕು. ಆ ನಿಟ್ಟಿನಲ್ಲಿ ಈ ಒಂದು ಅವರ ನಾನು ಸ್ಮರಿಸ್ತಾ ಇದ್ದೇನೆ. ಅದಲ್ಲದೆ ನಮ್ಮ ಸಂವಿಧಾನದ ದಿನ ಅಂತಂದಾಗ ಸಂವಿಧಾನದ ಆಶಯಗಳು ಏನಿದೆ ಅದನ್ನು ಎತ್ತಿಡಿಯತಕ್ಕಂಥ ಕೆಲಸ ಮಾಡಬೇಕು. ಈಗಾಗಲೇ ನಮ್ಮ ಸಭಾಧ್ಯಕ್ಷರು UT Khader ಅವರು ಸಂವಿಧಾನದ ಪೀಠಿಕೆಯನ್ನ ನಮ್ಮ ಕರ್ನಾಟಕ ವಿಧಾನಸಭೆಯಲ್ಲಿ ಅದನ್ನು ಹಾಕಿದ್ದಾರೆ. ಅದು ಒಂದು ಅಭೂತಪೂರ್ವಕವಾಗಿರತಕ್ಕಂಥ ಒಂದು ಸಾಧನೆ. ಅದಲ್ಲದೆ ಮೊಟ್ಟ ಮೊದಲನೇ ಬಾರಿಗೆ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದು ಮ್ಯೂಸಿಯಂ OP Jindal ಅವರ ನೇತೃತ್ವದಲ್ಲಿ ಡೆಲ್ಲಿಯಲ್ಲಿ ಬರ್ತಾ ಇದೆ. ಇದು ನಮ್ಮ ಇವತ್ತಿನ ಸಂವಿಧಾನದ ದಿನದ ಅಂಗವಾಗಿ ಎರಡು ಮಾತುಗಳನ್ನು ಹೇಳ್ತೇನೆ.
ಇದು ನಮ್ಮ ವಿಧಾನಸಭೆಯ ಸಚಿವಾಲಯದ ಲೈಬ್ರರಿಯಲ್ಲಿರುವ ಸಂವಿಧಾನದ ಒಂದು ವಿಶೇಷ ಪ್ರತಿ. ಇದು ನಮ್ಮ ದೇಶದ ಒಂದು ಪವಿತ್ರವಾದ ಗ್ರಂಥ. ನೀವು ಈಗ ನೋಡ್ತಿರೋ ಸಂವಿಧಾನದ ಪ್ರತಿ ವಿಶೇಷವಾಗಿ ಆಗಿನ ಕಾಲದಲ್ಲಿ ಪ್ರಿಂಟಿಂಗ್ ಇಲ್ಲದ ಸಮಯದಲ್ಲಿ ಕೈಯಲ್ಲಿ ಬರೆದಿರುವ ಪ್ರತಿ. ನೀವೀಗ ನೋಡ್ತಿರೋದು ಸಂವಿಧಾನದ ಒರಿಜಿನಲ್ ಪೀಠಿಕೆ. ಹಾಗೆ ಮುಂದೆ ಹೋಗ್ತಾ ನಮಗೆ ಆರ್ಟಿಕಲ್ಗಳು ಕಾಣಬರುತ್ತೆ. ಹಾಗೂ ಕೊನೆಯದಾಗಿ ನೀವು ಇಲ್ಲಿ ಸಿಗ್ನೇಚರ್ಗಳನ್ನ ನೋಡಬಹುದು. ನೆಹರು ಅವ್ರದ್ದಾಗ್ಲಿ, ರಾಜೇಂದ್ರ ಪ್ರಸಾದ್ ಅವ್ರದ್ದಾಗ್ಲಿ, ಹಾಗೆ ಹಲವಾರು ಗಣ್ಯಾರ್ತಿ ಗಣ್ಯರ ಸಹಿಗಳನ್ನ ನಾವಿಲ್ಲಿ ನೋಡಬಹುದು. ಮತ್ತೊಂದು ವಿಶೇಷವಾದ ಸಂಗತಿ ಏನಂದ್ರೆ, ನಮ್ಮ ಮೈಸೂರಿಂದ 6 ಜನ ಸದಸ್ಯರು ಸಂವಿಧಾನದ ರಚನೆಯಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಮತ್ತಷ್ಟು ಇದೇ ರೀತಿ ಕಂಟೆಂಟ್ಗೋಸ್ಕರ ನಮ್ಮನ್ನು ಸಪೋರ್ಟ್ ಮಾಡಿ, ಕನ್ನಡ ಯೂಟ್ಯೂಬರ್ಸ್ನ ಬೆಳೆಸಿ. ಧನ್ಯವಾದಗಳು.